ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನೀವೇನಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ವ್ಲಾಗ್ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ವರಮಹಾಲಕ್ಷ್ಮಿ ಹಬ್ಬದ ಮುಂಚಿನ ಒಂದು ವಾರದ ವ್ಲಾಗ್ ಅಂತಲೇ ಅನ್ಬೋದು. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಳ್ಳೋ ಥರ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಅಡುಗೆ ಮನೆ ಕ್ಲೀನಿಂಗ್ನ ಒಂದು ಕ್ಲಿಪ್ಪಿಂಗ್ ತೊಗೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡೋದ ಅಂದ್ಕೊಂಡು ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಇದೆ ನನ್ನ ಅಡುಗೆ ಮನೆ. ಎಲ್ಲ ಮೆಸ್ಸಿ ಮೆಸ್ಸಿಯಾಗಿ ಅಂದರೆ ಪೇಂಟ್ ಮಾಡ್ತಾ ಇರೋದಕ್ಕೂ ಅದಕ್ಕೂ ಎಲ್ಲ ಡೀಪ್ ಕ್ಲೀನಿಂಗ್ ಅಂತಲೇ ಅನ್ಬೋದು. ಕಬೋರ್ಡ್ನಲ್ಲಿರೋ ವಸ್ತುಗಳೆಲ್ಲ ಈ ರೀತಿ ಎಲ್ಲ ಕದ್ಲ ಬದಲ ಆಗಿದೆ ಅಂತಲೇ ಅನ್ಬೋದು. ಎಲ್ಲ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಎಲ್ಲ ಇಟ್ಕೊಂಡಿದ್ದೀನಿ. ಮತ್ತು ದೇವ್ರ ಮನೆ ಸಾಮಾನಲ್ಲಿ ಪಾಲಿಷ್ ಮಾಡ್ತಾ ಇರೋದ್ರಿಂದ ಈ ಸೈಡ್ ಇಟ್ಕೊಂಡಿದ್ದೀನಿ. ಶೆಲ್ಫ್ ಮೇಲೆಲ್ಲ ಈ ರೀತಿ ಎಲ್ಲ ಅಂಟ್ಕೊಂಡಿದ್ದೀನಿ. ಮತ್ತು ಅರ್ಧಕ್ಕರ್ಧ ಸಾಮಾನೆಲ್ಲ ಈ ಫ್ರಿಜ್ನಲ್ಲೇ ಇದೆ ಅಂತಲೇ ಅನ್ಬೋದು. ನಂತರ ಈಗ ನಾನು ಮೊದಲನೇದಾಗಿ ಎಲ್ಲ ಕಬೋರ್ಡ್ನಲ್ಲಿರೋ ವಸ್ತುಗಳೆಲ್ಲ ಹೊರಗಡೆ ತಗೋತಾ ಇದ್ದೀನಿ. ಯಾಕಂದರೆ ಹೊರಗಡೆ ತೆಗೆದ್ರೆ ನೀಟಾಗಿ ನಾವು ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ. ಅಕಸ್ಮಾತ್ ತೀರಾ ಜಿಡ್ಡು ಥರ ಅಂತ ಅನಿಸುತ್ತೆ, ಸ್ವಲ್ಪ ಶರ್ಪನ್ ಪುಡಿ, ಸ್ವಲ್ಪ ನಿಂಬೆಹಣ್ಣು, ಇಲ್ಲಾಂದರೆ ವೆನಿಗರ್ ಮಿಕ್ಸ್ ಮಾಡಿಕೊಂಡು ಒರೆಸ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಅಷ್ಟು ಉಜ್ಜೋ ಥರ ಏನು ಅಷ್ಟು ಗಲೀಜಾಗಿಲ್ಲ. ಯಾಕಂದರೆ ಅವಾಗವಾಗ ಒರೆಸ್ಕೊತಾ ಇರೋದ್ರಿಂದ ಆಲ್ಮೋಸ್ಟು ಸ್ವಲ್ಪ ಒರೆಸ್ಕೊಂಡ್ರೇ ಸಾಕಾಗುತ್ತೆ. ತೀರ ಉಜ್ಜಿ ಒರೆಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೆ ಸ್ವಲ್ಪ ನೀರಿನಲ್ಲಿ ಒದ್ದೆ ಮಾಡಿಕೊಂಡು ಒರೆಸ್ಕೊತಾ ಇದ್ದೀನಿ ಅಂತಲೇ ಅನ್ಬೋದು. ಯಾಕಂದರೆ ಪೇಂಟ್ ಮಾಡ್ತಾನೆ ಅಲ್ಲಲ್ಲೇ ಒರೆಸ್ಕೊಂಡಿರೋದ್ರಿಂದ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗಿದೆ. ಅಂದರೆ ಕಬೋರ್ಡ್ ಒಳಗಡೆ ಇರೋದ್ರಿಂದ ಅಷ್ಟು ಜಿಡ್ಡು ಇಲ್ಲ, ಕಬೋರ್ಡ್ ಮೇಲ್ಗಡೆನೂ ಅಷ್ಟು ಜಿಡ್ಡಿಲ್ಲ ಅವಾಗವಾಗ ಒರೆಸ್ಕೊತಾ ಇರೋದ್ರಿಂದ. ಈಗೆಲ್ಲ ನೋಡಿ ಆಲ್ಮೋಸ್ಟ್ ಎಲ್ಲ ಕಬೋರ್ಡನ್ನು ಒರೆಸ್ಕೊಂಡು ಟೈಲ್ಸು ಗ್ರಾನೈಟ್ ಎಲ್ಲ ಒರೆಸ್ಕೊಂಡಿದ್ದಾಗಿದೆ. ಫುಲ್ ಪ್ರತಿಯೊಂದನ್ನು ಕ್ಲೀನಿಂಗ್ ಆಗಿದೆ. ನೋಡಿ ಈಗ ಎಷ್ಟು ಅಂದರೆ ವೈಟಾಗಿ, ಅಂದರೆ ವೈಟ್ ಟೈಲ್ಸ್ ಇರೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಅನ್ಬೋದು. ಈಗ ಆಲ್ಮೋಸ್ಟ್ ಪಾತ್ರೆಗಳೆಲ್ಲ ತೊಳೆದು ಟೇಬಲ್ ಮೇಲೆ ಇಟ್ಕೊಂಡಿದ್ದೀನಿ. ರಾತ್ರಿ 11 ಗಂಟೆ ಆಯಿತು, ಹಾಗಾಗಿ ಟೇಬಲ್ ಮೇಲೆ ಆರಲಿ, ಬೆಳಗ್ಗೆ ಎದ್ದು ಜೋಡಿಸ್ಕೊಂಡು ಮತ್ತು ಗ್ಲಾಸ್ ಜಾರ್ ಇರೋದನ್ನು ತೊಳ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಡೈನಿಂಗ್ ಟೇಬಲ್ ಮೇಲೆ ಸ್ವಲ್ಪ ಖಾಲಿ ಆದರೆ ಆ ಗ್ಲಾಸ್ ಜಾರ್ಗಳನ್ನ ತೊಳೆದ್ಬಿಟ್ಟು ನಾನು ಡೈನಿಂಗ್ ಟೇಬಲ್ ಮೇಲೆ ಇಟ್ಕೋಬೋದು ಅನ್ನೋ ಕಾರಣಕ್ಕೆ.
ಈಗ ಗ್ಲಾಸ್ ಜಾರ್ಗಳೆಲ್ಲ ತೊಳ್ಕೊಂಡು ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡಿದ್ದೀನಿ ಫುಲ್ ಪ್ರತಿಯೊಂದು. ಯಾಕಂದರೆ ಪಾತ್ರೆ ಎಲ್ಲ ಅದು ಆ ಜಾಗಕ್ಕೆ ಕಬೋರ್ಡಲ್ಲಿ, ಕೆಳಗಡೆ ಕಬೋರ್ಡಲ್ಲಿ ಜೋಡಿಸ್ಕೊಂಡು ಈಗ ಡೈನಿಂಗ್ ಟೇಬಲ್ ಮೇಲೆ ಗ್ಲಾಸ್ ಜಾರ್ ಇಟ್ಕೊಂಡಿದ್ದೀನಿ. ಬಿಸಿಲಿಲ್ಲದೆ ಇರೋ ಕಾರಣ ಎರಡು ಕಿಟಕಿನೂ ತೆಗ್ದಿದ್ದೀನಿ, ಸ್ವಲ್ಪ ಗಾಳಿಗಾದರೂ ಆರಲಿ ಅನ್ನೋ ಕಾರಣಕ್ಕೆ. ಇದಂತೂ ಒಂದಿನನೇ ಬೇಕು ಅಂತ ಅನಿಸುತ್ತೆ, ಯಾಕಂದರೆ ದಿನಸಿ ಸಾಮಾನು ಹಾಕೋದ್ರಿಂದ ಸ್ವಲ್ಪ ತೇವಾಂಶ ಇದ್ದರೆ ಅಂದರೆ ದಿನಸಿ ಸಾಮಾನೆಲ್ಲ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ. ನಂತರ ಇದೊಂದು ಸ್ಟ್ಯಾಂಡು, ಇದೊಂದು ಒಂದು 17-18 ವರ್ಷದ ಹಿಂದೆದು ಅಂತಲೇ ಅನ್ಬೋದು. ಹಳೆ ಮನೆಯಲ್ಲಿದ್ದಾಗ ಸ್ಟ್ಯಾಂಡ್ ಇಟ್ಕೊಂಡಿದ್ದೆ. ಮನೆಯೆಲ್ಲ ಕಟ್ಟಿ ಕಬೋರ್ಡ್ ಆದಮೇಲೆ ನಮ್ಮಮ್ಮ ಯೂಸ್ ಮಾಡ್ತಾಯಿದ್ರು, ಅವ್ರು ಬಾಡಿಗೆ ಮನೆಯಲ್ಲಿದ್ದರು ಆಗ. ಹಾಗಾಗಿ ನಮ್ಮಮ್ಮಂಗೆ ಕೊಟ್ಟಿದ್ದೆ. ಈಗ ಅವರೂ ಮನೆ ಕಟ್ಕೊಂಡು ಕಬೋರ್ಡೆಲ್ಲ ಇದೆ, ಹಾಗಾಗಿ ಇದು ಹಾಗೇ ಇತ್ತು. ಮತ್ತೆ ಈಸ್ಕೊಂಡು ಬಂದು ಕಬೋರ್ಡ್ ಮಾಡಿಸಿದ್ರೆ ಡಬ್ಬಲ್ ಕೆಲಸ ಅಂತಲೇ ಅನ್ಬೋದು. ಪಾತ್ರೆ ತೊಳೆದು ಅದನ್ನು ನೀರು ಆರೋದಕ್ಕೆ ಬಿಟ್ಟು ನಂತರ ಒರೆಸಿ ಇಟ್ಕೋಬೇಕಾಗುತ್ತೆ ಕಬೋರ್ಡ್ನಲ್ಲಿ. ಇಲ್ಲಾಂದರೆ ಕಬೋರ್ಡ್ನಲ್ಲಿ ನೀರೆಲ್ಲ ಬಿದ್ದು ಹಾಳಾಗುತ್ತೆ, ಇಲ್ಲಾಂದರೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಸಿಂಕ್ ಮೇಲ್ಗಡೆ ಎರಡು ಮೊಳೆ ಹೊಡೆಸ್ಕೊಂಡಿದ್ದೀನಿ. ಇಲ್ಲಿ ವಾಟರ್ ಫಿಲ್ಟರ್ ಇತ್ತು, ಅದು ಕೆಟ್ಟೋಗ್ಬಿಟ್ಟಿದೆ. ನಂತರ ಈ ತಟ್ಟೆ ಸ್ಟ್ಯಾಂಡು ಇಟ್ಕೊಳ್ಳೋದಕ್ಕೆ ಎರಡು ಮೊಳೆ ಹೊಡೆಸ್ಕೊಂಡು ಆ ತಟ್ಟೆ ಸ್ಟ್ಯಾಂಡನ್ನ ಅಲ್ಲಿ ಹಾಕಿದ್ರೆ ಆ ನೀರೆಲ್ಲ ಬಿದ್ದಿದ್ದ ನೀರೆಲ್ಲ ಆ ಸಿಂಕ್ಗೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಫಿಟ್ ಮಾಡೋಣ ಅಂದ್ಕೊಂಡು ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಕಾಣಿಸುತ್ತೆ. ಯಾಕಂದರೆ ತೀರಾ ದೊಡ್ಡದಿಲ್ಲ, ಸ್ಮಾಲ್ ಸೈಜಾಗಿ ಕ್ಯೂಟಾಗಿ ಚೆನ್ನಾಗಿದೆ ಒಟ್ಟಿನಲ್ಲಿ, ಹಾರ್ಡ್ ಅಂತ ಅನ್ಸೋದಿಲ್ಲ. ಯಾವಾಗ್ಲೂ ತಟ್ಟೆ ಲೋಟಗಳನ್ನೇ ಜಾಸ್ತಿ ತೊಳೆಯೋದಕ್ಕೆ ಬೀಳ್ತಾ ಇರುತ್ತೆ ಸಿಂಕಲ್ಲಿ. ಹಾಗಾಗಿ ತಟ್ಟೆ ಲೋಟಗಳಾದ್ರೂ ನಾನಿಲ್ಲಿ ಜೋಡಿಸ್ಕೋಬೋದಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅರ್ಧಕ್ಕರ್ಧ ಕೆಲಸ ಕಡಿಮೆ ಆಗುತ್ತಲ್ಲ ಅನ್ನೋ ಕಾರಣಕ್ಕೆ. ಇನ್ನು ದೊಡ್ಡ ದೊಡ್ಡದು ಪಾತ್ರೆ ಆ ಥರದ್ದೆಲ್ಲ ಕಬೋರ್ಡಲ್ಲಿ ಒರೆಸಿ ಇಟ್ಕೋಬೋದು. ನೋಡಿ, ತಟ್ಟೆ ಸ್ಟ್ಯಾಂಡ್ ಈ ರೀತಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಡೈಲಿ ಯಾವುದು ಬೇಕೋ ಅದನ್ನು ಮಾತ್ರ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಅಂತಲೇ ಅನ್ಬೋದು. ತಟ್ಟೆ ಸ್ಟ್ಯಾಂಡು ಮತ್ತು ಲೋಟಗಳು ಮತ್ತು ಬಾಕ್ಸ್ಗಳು, ಮಗಳು ಕಾಲೇಜ್ಗೆ ಏನಾದರೂ ಹೋಗ್ಬೇಕಾದ್ರೆ ಬಾಕ್ಸ್ ಬೇಕಾಗುತ್ತಲ್ಲ, ಬಾಕ್ಸ್ಗಳು ಅವೆಲ್ಲ ಈ ರೀತಿ ಇಟ್ಕೊಂಡಿದ್ದೀನಿ. ನಂತರ ಈಗ ಕಾರ್ನರಲ್ಲಿ, ಯಾಕಂದರೆ ಸ್ಟವ್ ಪಕ್ಕನೇ ಖಾಲಿ ಇದೆ, ಅಲ್ಲಿ ಅಂದರೆ ಕಾರ್ನರಲ್ಲಿ ಒಂದು ಮಣೆ ಮಾಡಿಸ್ಕೊಂಡಿದ್ದೆ ನನ್ನ ತಮ್ಮ ಮನೆ ಕಟ್ಟೋ ಟೈಮಲ್ಲಿ. ಆವಾಗ ನನಗೆ ಅಷ್ಟು ಐಡಿಯಾ ಇರಲಿಲ್ಲ. ಐಡಿಯಾ ಇದ್ದಿದ್ದರೆ ಸ್ಟೆಪ್ ಸ್ಟೆಪ್ ಆದ್ರೂ ಮಣೆನ ಮಾಡಿಸ್ಕೊತಾ ಇದ್ದೆ, ರ್ಯಾಕ್ ಟೈಪು. ಎರಡು ಇದೇ ರೀತಿದು ಪ್ಲೈನಾಗಿ ಅಂದರೆ ಒಂದೇ ಸಿಂಗಲ್ದು ಎರಡು ಮಣೆ ಮಾಡಿಸ್ಕೊಬಿಟ್ಟಿದ್ದೀನಿ. ಹಾಗಾಗಿ ಈಗ ಫ್ಲಿಪ್ಕಾರ್ಟಲ್ಲಿ ಶಾಪಿಂಗ್ ಮಾಡೋ ಥರ ಒಂದು ರ್ಯಾಕ್ ತರಿಸ್ಕೊಂಡಿದ್ದೆ. ಆ ರ್ಯಾಕ್ನ ಆ ಮೂಲೆಯಲ್ಲಿ ಇಟ್ಕೊಳ್ಳೋಣ ಅಂದ್ಕೊಂಡೆ, ಯಾಕಂದರೆ ಸ್ಟೆಪ್ ಸ್ಟೆಪ್ ಬಂದರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ ಬ್ಲ್ಯಾಕ್ ಕಲರು ಫ್ಲಿಪ್ಕಾರ್ಟಲ್ಲಿ ಶಾಪ್ ಮಾಡಿದ್ದೆ.
ಅದನ್ನು ಆ ರ್ಯಾಕ್ನ ಈ ಮೂಲೆಯಲ್ಲಿ ಇಟ್ಕೋತಾ ಇದ್ದೀನಿ. ಈ ಮೂಲೆಯಲ್ಲಿ ಇಟ್ಕೊಳ್ಳೋದ್ರಿಂದ ಸ್ವಲ್ಪ ಸಕ್ಕರೆ, ಕಾಫಿ ಪುಡಿ, ಟೀ ಪೌಡರು, ಮತ್ತು ಎಣ್ಣೆ ಬಾಟಲ್ಲು, ಮತ್ತು ಉಪ್ಪಿನ ಪುಡಿ, ಉಪ್ಪು, ಆ ಥರದ್ದೆಲ್ಲ ಈಸಿಯಾಗಿ, ಅಂದರೆ ಆ ಜಾಗದಲ್ಲಿ ಇಟ್ಕೊಂಡ್ರೆ ಈಸಿಯಾಗಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಈ ಪ್ಲೇಸ್ನಲ್ಲಿ ಆ ವಸ್ತುಗಳು ಇಟ್ಕೋಬೇಕು ಅಂತ ರ್ಯಾಕ್ನ ಈ ಪ್ಲೇಸ್ನಲ್ಲಿ ಇಟ್ಕೋತಾ ಇದ್ದೀನಿ ಅಂತಲೇ ಅನ್ಬೋದು. ಫಸ್ಟೇ ಅಷ್ಟು ಐಡಿಯಾ ಇದ್ದಿದ್ದರೆ ಮರದಲ್ಲೇ ಪ್ಲೇವುಡ್ಡಲ್ಲೇ ಸ್ಟೆಪ್ ಮಾಡಿಸ್ಕೊಬಿಟ್ಟಿದ್ರೆ ಒಂದು ಸ್ಟೆಪ್ ಆಗಿಬಿಟ್ಟಿದ್ರೂ ಚೆನ್ನಾಗಾಗೋದು. ನನಗಷ್ಟು ಐಡಿಯಾ ಇರಲಿಲ್ಲ. ಈ ರ್ಯಾಕು ಈ ಮೂಲೆಗೆ ಹೋಯ್ತು ಅಂತಲೇ ಅನ್ಬೋದು. ಈಗ ಗಾಜಿಂದು ಜಾರ್ಗಳೆಲ್ಲ ಒರೆಸ್ಕೊಂಡಿದ್ದಾಗಿದೆ. ಮತ್ತು ಆ ಗ್ಲಾಸ್ದು ಕ್ಯಾಪ್ನ ನಾನು ತೆಗ್ದಿದ್ನಲ್ಲ, ಈಸಿಯಾಗೇ ಹಾಕ್ಕೋಬೋದು, ಅದೇನು ಕಷ್ಟ ಆಗೋದಿಲ್ಲ. ಆ ರಬ್ಬರು ಅಷ್ಟೇ ಈಸಿಯಾಗೇ ತೆಗ್ದು ತೊಳೆದು ನೀಟಾಗಿ ಫಿಟ್ ಮಾಡ್ಕೋಬೋದು ಅಂತಲೇ ಅನ್ಬೋದು. ಏನಿಲ್ಲ, ಅದೊಂದು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಆ ಕೊಂಡಿ ಟೈಪ್ ಇರುತ್ತೆ, ಅದಕ್ಕೆ ಫಿಟ್ ಮಾಡಿಕೊಂಡ್ರೆ ನೀಟಾಗಿ ಆಗುತ್ತೆ ಅಂತಲೇ ಅನ್ಬೋದು. ಮತ್ತು ಲೂಸ್ ಏನು ಆಗೋದಿಲ್ಲ, ಅದು ತೆಗ್ದು ಹಾಕಿ ಮಾಡಿದ್ರೆ ಲೂಸ್ ಆಗಿಬಿಡುತ್ತೇನೋ ಅಂತ ಅನ್ನೋದಕ್ಕೂ ನೀಟಾಗಿ ಫಿಟ್ ಮಾಡ್ಕೋಬೋದು. ನೋಡಿ ನೋಡಿ, ಈಗ ಲಾಕ್ ಸಿಸ್ಟರ್ ಈ ಥರ ಮಾಡಿಕೊಂಡ್ರೆ ನೀಟಾಗಿ ಆಗುತ್ತೆ ಅಂತಲೇ ಅನ್ಬೋದು. ರಬ್ಬರು ಅಷ್ಟೇ ಈಸಿಯಾಗಿ ಹಾಕ್ಕೋಬೋದು. ಈ ರೀತಿ ಅಂದರೆ ಅಲ್ಲೇನಾದರೂ ಗಲೀಜು ಅಂದರೆ ಯಾವಾಗ್ಲೂ ಅಲ್ಲ, ತೊಳಿಬೇಕಾದ್ರೆ ಯಾವಾಗಲಾದರೂ ಒಂದು 3 ತಿಂಗಳು 4 ತಿಂಗಳಿಗೆ ತೊಳಿಬೇಕಾದ್ರೆ ಈ ರೀತಿ ತೆಗೆದ್ಬಿಟ್ಟು ತೊಳ್ಕೊಬೋದು. ಒಟ್ಟಿನಲ್ಲಿ ಈ ರೀತಿ ಲೈಟಾಗಿ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಆ ಲಾಕ್ ಇರುತ್ತಲ್ಲ ಅಲ್ಲಿಗೆ ಸೇರಿಸಿದ್ರೆ ನೀಟಾಗಿ ಆಗುತ್ತೆ ಅಂತಲೇ ಅನ್ಬೋದು. ನೋಡಿ, ಈ ರೀತಿ ಬರುತ್ತೆ. ಈ ರೀತಿ ಆಯಿತು. ನಂತರ ಈಗ ಇದಕ್ಕೆ ಸಾಮಾನುಗಳೆಲ್ಲ ಹಾಕೋತಾ ಇದ್ದೀನಿ. ಅಂದರೆ ಇನ್ನೂ ನೀಟಾಗಿ ಕ್ಲೀನ್ ಅಂದರೆ ಜೋಡಿಸ್ಕೊಂಡಿಲ್ಲ ನಾನು ಯಾವ್ಯಾವುದಕ್ಕೆ ಏನೇನು ಅಂತ. ಈಗ ಸದ್ಯಕ್ಕೆ ಯಾವುದು ಸಾಮಾನು ಸಿಗುತ್ತೆ, ಯಾಕಂದರೆ ಹಬ್ಬದಷ್ಟರಲ್ಲಿ ಎಲ್ಲ ಜೋಡಿಸ್ಕೋಬೇಕಲ್ಲ, ಹಾಗಾಗಿ ಆಗಾಗ್ಗೆ ಇಟ್ಕೊಂಡಿದ್ದೀನಿ. ಈಗ ಒಂದಕ್ಕೆ ರವೆ, ಚಿರೋಟಿ ರವೆ, ಏನು ಮೇಯ್ನ್ ಮೇಯ್ನ್ ಏನು ಬೇಕು ಅದನ್ನು ಇಟ್ಕೋತಾ ಇದ್ದೀನಿ. ಈ ರೀತಿ ದಿನಸಿ ಸಾಮಾನೆಲ್ಲ ಹಾಕ್ಕೊಂಡು ಜೋಡಿಸಿ ಇಟ್ಕೊಂಡಿದ್ದೀನಿ. ಅಡುಗೆ ಮನೆ ಆಲ್ಮೋಸ್ಟ್ ಕ್ಲೀನ್ ಆಯಿತು ಅಂತಲೇ ಅನ್ಬೋದು. ಇವತ್ತಿನ ವ್ಲಾಗ್ ಈ ರೀತಿ ಇತ್ತು. Thank you.